ನಮಸ್ತೆ ಎಲ್ಲರಿಗೂ, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ಪಿಂಚಣಿದಾರರು ಯಾರೆಲ್ಲ ಒಂದು ಪಿಂಚಣಿಯನ್ನು ಪಡ್ಕೊತಿದ್ರು ಸರ್ಕಾರದಿಂದ, ಅಂದರೆ ಅಂಗವಿಕಲರಾಗಿರ್ಬೋದು, ವೃದ್ಧಾಪ್ಯ ವೇತನ ಆಗಿರ್ಬೋದು, ವಿಧವಾ ವೇತನ ಆಗಿರ್ಬೋದು, ಸಂಧ್ಯಾ ಸುರಕ್ಷಾ ಆಗಿರ್ಬೋದು, ಅವರಿಗೆಲ್ಲ ಪಿಂಚಣಿ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅಂತ ಸರ್ಕಾರ ಇವಾಗ ಮಾಹಿತಿಯನ್ನು ಕೊಟ್ಟಿದೆ. ಈ ಎಲ್ಲ ಮಾಹಿತಿನ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರ ಕಂಪ್ಲೀಟಾಗಿ ವಾಚ್ ಮಾಡೋದ್ರಿಂದ ನಿಮಗೆ ಮಾಹಿತಿ ಕೂಡ ಕಂಪ್ಲೀಟಾಗಿ ತಿಳಿಯುತ್ತೆ. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಕಳೆದ ತಿಂಗಳಿಂದ ಡಿಸೆಂಬರಲ್ಲಿ ಬಹಳಷ್ಟು ಜನ ಅಂದರೆ ವಿಧವಾ ವೇತನ ಆಗಿರ್ಬೋದು, ಸಂಧ್ಯಾ ಸುರಕ್ಷಾ ಆಗಿರ್ಬೋದು, ವೃದ್ಧಾಪ್ಯ ವೇತನ ಆಗಿರ್ಬೋದು, ಹೀಗೆ ಹಲವಾರು ಪಿಂಚಣಿ ಹಣನ ಯಾರೂ ಕೂಡ ಪಡ್ಕೊಂಡೇ ಇಲ್ಲ. ನಮಗೆ ಬಂದಿರುವಂಥ ಮೂಲಗಳಿಂದ ಒಂದಷ್ಟು ಮಾಹಿತಿಗಳು ಸಿಕ್ಕಿದೆ. ಏನು ಅಂದರೆ ನವೆಂಬರ್ ತಿಂಗಳಲ್ಲೂ ಸಹ ಎಷ್ಟೋ ಜನಕ್ಕೆ ಪಿಂಚಣಿ ಹಣ ಬಿಡುಗಡೆ ಆಗಿರಲಿಲ್ಲ. ಹಾಗೆ ಡಿಸೆಂಬರ್ ತಿಂಗಳಲ್ಲೂ ಸಹ ಬಹಳಷ್ಟು ಜನಕ್ಕೆ ಈ ಒಂದು ಪಿಂಚಣಿ ಹಣ ಬಿಡುಗಡೆ ಆಗಿಲ್ಲ. ಹಾಗೆ ಕೆಲವೊಂದು ಫೇಕ್ ನ್ಯೂಸ್ಗಳು ಹರಿದಾಡ್ತಾ ಇತ್ತು. ಏನು ಅಂದರೆ ಈ ಪಿಂಚಣಿ ಹಣನ ಪಡ್ಕೊಬೇಕು ಅಂದರೆ ಜೀವಿತ ಪ್ರಮಾಣ ಪತ್ರನ ಸಲ್ಲಿಸಬೇಕು ಅಂತ ಇತ್ತು. ಯಾಕಂದರೆ ಸರ್ಕಾರದವರು ಒಂದು ಸಲ ಈ ರೀತಿಯ ಒಂದು ಆದೇಶನ ಹೊರಡಿಸಿದ್ರು, ಕರೆಕ್ಟಾಗಿ ಅವರು ಸಹ ಹೇಳಿರಲಿಲ್ಲ. ಅಂದರೆ ಯಾವ ಒಂದು ಪಿಂಚಣಿ ಪಡ್ಕೊತಾರೋ ಅವರು ಈ ಒಂದು ಜೀವಿತ ಪ್ರಮಾಣ ಸಲ್ಲಿಸಬೇಕು ಅಂತ ಅವ್ರು ಕರೆಕ್ಟಾಗಿ ಹೇಳಿರಲಿಲ್ಲ. ಯಾ ಪಿಂಚಣಿ ಹಣ ಪಡ್ಕೊಳ್ಳೋರೆಲ್ಲ ಜೀವಿತ ಪ್ರಮಾಣ ಸಲ್ಲಿಸಬೇಕು ಅನ್ನೋ ಒಂದು ಆದೇಶನ ಅವರು ಅಕ್ಟೋಬರ್ ತಿಂಗಳಲ್ಲಿ ಕೊಟ್ಟಿದ್ದರು. ಆದರೆ ಇಲ್ಲಿರುವ ಒಂದು ಏನು ವಿಷಯ ಅಂದರೆ, ಯಾರು ಸರ್ಕಾರಿ ನೌಕರರು ಇರ್ತಾರೋ ಅವರು ಮಾತ್ರ ಈ ಜೀವಿತ ಪ್ರಮಾಣ ಪತ್ರನ ಸಲ್ಲಿಸಬೇಕಾಗುತ್ತೆ. ಹಾಗೆ ವಿಧವಾ ವೇತನ ಆಗಿರ್ಬೋದು, ಅಂಗವಿಕಲ ವೇತನ ಆಗಿರ್ಬೋದು, ವೃದ್ಧಾಪ್ಯ ವೇತನ ಆಗಿರ್ಬೋದು, ಇವರೆಲ್ಲ ಯಾರೆಲ್ಲ ಪಡ್ಕೊತಿದ್ರೋ ಅವರು ಈ ಒಂದು ಜೀವಿತ ಪ್ರಮಾಣನ ಸಲ್ಲಿಸೋ ಅವಶ್ಯಕತೆ ಇಲ್ಲ. ಸೊ ಹಾಗಾಗಿ ಯಾರೂ ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಿಮಗೆ ಡಿಸೆಂಬರ್ ತಿಂಗಳ ಹಣ ಬಂದಿಲ್ಲ ಅಂದರೂ ಅದು ಸರ್ಕಾರದೇ ಪ್ರಾಬ್ಲಮ್ ಆಗಿದೆ. ನಿಮ್ಮ ಒಂದು ಜೀವಿತ ಪ್ರಮಾಣ ಸಲ್ಲಿಸದೇ ಇರೋದಕ್ಕೆ ಬಂದಿಲ್ಲ ಅಂತ ನೀವೇನೋ ಅಂದ್ಕೊಂಡು ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸೊ ಏನು ಈ ಕೆಲವೊಂದು ಪ್ರಾಬ್ಲಮ್ಗಳಿಂದ ಅಂದರೆ ಈ ಗ್ಯಾರಂಟಿ ಯೋಜನೆಗಳ ಎಫೆಕ್ಟಿಂದನೂ ಈ ಹಣ ಬಿಡುಗಡೆ ಆಗೋದು ಲೇಟ್ ಆಗಿರ್ಬೋದು. ಆದರೆ ಅವ್ರೇನು ಹೇಳ್ತಿದ್ದಾರೆ ಅಂದರೆ ಕೆಲವೊಂದು ತಾಂತ್ರಿಕ ದೋಷಗಳು, ಡಿ ಬಿ ಟಿ ಮೂಲಕ ನಾವು ಹಣ ಹಾಕ್ತಾಯಿದ್ದೀವಿ, ಅದಕ್ಕಾಗಿ ಹಣ ಬಿಡುಗಡೆ ಆಗಿಲ್ಲ ಅನ್ನೋ ಒಂದು ಅನ್ನೋ ಕಾರಣಗಳನ್ನು ಸರ್ಕಾರ ಕೊಡ್ತಾ ಇದ್ದಾರೆ. ಆದರೆ ಒಂದಂತೂ ಕನ್ಫರ್ಮ್ ಆಗಿದೆ, ಇದೇ ತಿಂಗಳು ಅಂದರೆ ಹದಿನೈದನೇ ತಾರೀಕಿನ ಒಳಗಡೆ ನಿಮಗೆ ಎರಡೂ ತಿಂಗಳ ಅಂದರೆ ಡಿಸೆಂಬರ್ ಆಗಿರ್ಬೋದು, ಜನವರಿ ಆಗಿರ್ಬೋದು, ಎರಡೂ ತಿಂಗಳ ಪಿಂಚಣಿ ಹಣವನ್ನು ಬಿಡುಗಡೆ ಮಾಡ್ತೀವಿ ಅಂತ ಇವಾಗ ಸರ್ಕಾರ ತಿಳಿಸಿದೆ. ಇದೇ ಇವಾಗ ಪೆನ್ ಯಾರು pension ಪಡ್ಕೊತಿದ್ದೀರೋ ಅವ್ರಿಗೆಲ್ಲ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಹಾಗೆ ನಿಮ್ಮ ಒಂದು ಪಿಂಚಣಿ ಸ್ಟೇಟಸ್ನ ನೀವು ನಿಮ್ಮ ಮೊಬೈಲ್ನಲ್ಲೇ ನೀವು ಚೆಕ್ ಮಾಡ್ಕೋಬೋದಾಗಿದೆ.
ಯಾವ ರೀತಿಯಪ್ಪ ಚೆಕ್ ಮಾಡ್ಕೊಳ್ಳೋದು ಅಂದರೆ, ನೀವು ಗೂಗಲ್ಗೆ ಹೋಗಿ ಆಲ್ ವಿಲೇಜ್ pension ಸ್ಟೇಟಸ್ ಅಂತ ಕ್ಲಿಕ್ ಮಾಡಿದ್ರೆ ಅಲ್ಲಿ ಪ್ರದೇಶವಾರು ಪಿಂಚಣಿ ಮಾಹಿತಿ ಅಂತ ವೆಬ್ಸೈಟ್ ಓಪನ್ ಆಗುತ್ತೆ. ಅದನ್ನು ನೀವು ಕ್ಲಿಕ್ ಮಾಡಿ ಓಪನ್ ಮಾಡಿದಾಗ ನೋಡಿ, ಈ ಥರ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಅಲ್ಲಿ ನಿಮ್ಮ ಒಂದು ಜಿಲ್ಲೆ ಆಗಿರ್ಬೋದು, ಹೋಬಳಿ ಆಗಿರ್ಬೋದು, ಡಿಸ್ಟ್ರಿಕ್, ಈ ಎಲ್ಲ ಮಾಹಿತಿಗಳನ್ನು ಕೊಟ್ಟು ನೀವು ಅಲ್ಲಿ ಕ್ಯಾಪ್ಚರ್ನ ಕ್ಲಿಕ್ ಮಾಡಿದ್ರೆ ಸೊ ಯಾವ ಯಾವ ಒಂದು ಪೆನ್ಷನನ್ನು ನೀವು ಪಡ್ಕೊತಾ ಇದ್ದೀರೋ ಅದೆಲ್ಲ ನಿಮಗೆ ಅಲ್ಲಿ ತೋರಿಸುತ್ತೆ. ಹಾಗೆ ನೀವು ಅಲ್ಲಿ ಸ್ಕ್ರಾಲ್ ಮಾಡ್ತಾ ಹೋದರೆ ಅಲ್ಲಿ ಸ್ಟೇಟಸ್ ಕೂಡ ನಿಮಗೆ ಗೊತ್ತಾಗುತ್ತೆ. ಅಲ್ಲಿ ರನ್ನಿಂಗ್ ಅಂತ ಇದ್ದರೆ ನಿಮ್ಮದು ಸ್ಟೇಟಸ್ ಅಂದರೆ pension ಸ್ಟೇಟಸ್ಸು ಯಾವುದೇ ಪ್ರಾಬ್ಲಮ್ ಇಲ್ಲ, ಹಣ ಬಿಡುಗಡೆ ಆಗುತ್ತೆ ಅಂತ ಅರ್ಥನೇ. ಸೊ ಹಾಗಾಗಿ ನಿಮ್ಮದು ನಿಮ್ಮ ಒಂದು pension ಸ್ಟೇಟಸ್ನ ನೀವು ಮೊಬೈಲಲ್ಲೇ ಚೆಕ್ ಮಾಡ್ಕೋಬೋದಾಗಿದೆ. ಹಾಗೆ ಇನ್ನೊಂದು ಮಾಹಿತಿ ಏನಂದರೆ, ಕಳೆದ ತಿಂಗಳು ಕೇವಲ ಅಂಗವಿಕಲರು ಯಾರಿದ್ರೋ ಅವರಿಗೆ ಮಾತ್ರ ಈ ಸರ್ಕಾರದಿಂದ ಪಿಂಚಣಿ ಹಣ ಬಿಡುಗಡೆ ಆಗಿದೆ, ಬೇರೆ ಯಾರಿಗೂ ಸಹ ಹಣ ಬಿಡುಗಡೆ ಆಗಿಲ್ಲ. ಸೊ ಇವಾಗ ಸರ್ಕಾರ ಹದಿನೈದನೇ ತಾರೀಕರ ಒಳಗಡೆ ಹಣ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿರೋದ್ರಿಂದ ಯಾವ ರೀತಿ ಒಂದು ಹಣನ ಎಷ್ಟು ದಿನಾಂಕದೊಳಗಡೆ ಬಿಡುಗಡೆ ಮಾಡ್ತಾರೆ ಅಂತ ಇವಾಗ ನಾವು ಕಾದು ನೋಡಬೇಕಾಗುತ್ತೆ. ಹದಿನೈದನೇ ತಾರೀಕುವರೆಗೂ ಅಂದರೆ ಇನ್ನೊಂದು ವಾರ ನೀವು ವೇಟ್ ಮಾಡಿದ್ರೆ ನಿಮ್ಮ ಒಂದು ಎರಡು ತಿಂಗಳ ಪಿಂಚಣಿ ಹಣ ನಿಮಗೆ ಸಿಗುತ್ತೆ. ಇದಿಷ್ಟು ಪಿಂಚಣಿಗೆ ಸಂಬಂಧಪಟ್ಟಂತೆ ಸದ್ಯಕ್ಕೆ ನಮಗೆ ಸಿಕ್ಕಿರುವಂಥ ಲೇಟೆಸ್ಟ್ ಮಾಹಿತಿಗಳು ಅಂತಲೇ ಹೇಳ್ಬೋದು. ಇದೇ ರೀತಿಯಾದಂತಹ ಪಿಂಚಣಿ ಆಗಿರ್ಬೋದು, ಇಲ್ಲ ಗೃಹಲಕ್ಷ್ಮಿ, ಅನ್ನಭಾಗ್ಯ, ಯಾವುದೇ ಒಂದು ಹೊಸ ಹೊಸ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೋಬೇಕಾಗತ್ತೆ. ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ಯಾವುದೇ ನಾನು ಹೊಸ ಹೊಸ ವೀಡಿಯೋನ ಅಪ್ಡೇಟ್ ಮಾಡಿದಾಗ ನಿಮಗೆ ನೋಟಿಫಿಕೇಷನಲ್ಲಿ ಬರುತ್ತೆ, ನೀವು ಎಲ್ಲ ಒಂದು ಅಪ್ಡೇಟ್ಗಳನ್ನು ಪಡ್ಕೋಬೋದು. ಈ ಮಾಹಿತಿ ನಿಮಗೆ ಯೂಸ್ಫುಲ್ ಅನಿಸಿದರೆ ಲೈಕ್ ಮಾಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.